ಇವರು ಮಾನ ಮರ್ಯಾದೆ ಇಲ್ಲ ಇರ್ತಕ್ಕಂಥ ಅಧಿಕಾರಿಗಳು, ಮಾನ ಮರ್ಯಾದೆ ಇಲ್ಲ ಇರ್ತಕ್ಕಂಥ ರಾಜಕಾರಣಿಗಳು.
ಚಿಕ್ಕ ಮಕ್ಕಳಿಗೆಲ್ಲ ಹಿಂಗಾಗೋಗ್ಬಿಟ್ರೆ ಇದಕ್ಕೆ ಯಾರು ಜವಾಬ್ದಾರಿ ಹೇಳ್ರಿ?
ಓ, ಈ ಗೋಶಾಲೆ ಇದೆಯಲ್ಲ, ಗೋಶಾಲೆ ತರ ನೀವು ಕೂಡ ಒಂದು ನಾಯಿ ಶಾಲೆ ಅಂತ ಮಾಡ್ಕೊಳ್ಳಿ.
ನಮ್ಮಂಗೆ ಕೂಲಿ ಮಾಡೋರು ನಾವು.
ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಸರ್ಜನ್ಗಳಿಲ್ಲ ಅಂತೇಳಿ ಇವರು.
ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ರಘು ಬಾರ್ ಅಂತ ಇದೆ.
ಆಯುಕ್ತರು ಮತ್ತೆ ನಗರ ಪಾಲಿಕೆ ಅಧಿಕಾರಿಗಳು ಹೆಲ್ಪ್ಲೆಸ್ ಆಗ್ಬಿಟ್ಟಿದ್ದಾರೆ.
ಯಾಕಂದ್ರೆ ಎಲ್ಲರೂ ಶ್ರೀಮಂತರೇ ಇರಲ್ಲ ಸರ್. 1.5 ಲಕ್ಷ is not.
ಒಂದು ಹುಚ್ಚು ನಾಯಿ ಐದು ಜನರಿಗೆ ಕಚ್ಚಿದೆ ಅಂತ ನಮಗೆ ಮಾಹಿತಿ ಬಂದಿತ್ತು.
ಬಡವ್ರ ಬಗ್ಗೆ, ಬಡವ್ರ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥ ಯಾವೊಬ್ಬ ರಾಜಕಾರಣಿನಿಲ್ಲ, ಯಾವೊಬ್ಬ ಅಧಿಕಾರಿನಿಲ್ಲ ರೀ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ತುಮಕೂರು ನಗರದಲ್ಲಿ ನಾಯಿಗಳ ಅಟ್ಟಹಾಸ, ಕೈ ಚೆಲ್ಲಿ ಕುಳಿತಿರುವ ನಗರ ಪಾಲಿಕೆ ಅಧಿಕಾರಿಗಳು.
ಚಿಕ್ಕ ಮಕ್ಕಳಿಗೆಲ್ಲ ಹಿಂಗಾಗೋಗ್ಬಿಟ್ರೆ ಇದಕ್ಕೆ ಯಾರು ಜವಾಬ್ದಾರಿ ಹೇಳ್ರಿ?
ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರು ಕೂಡ ತಲೆಕೆಡಿಸ್ಕೊಂತಿಲ್ಲ. ನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ರಾಜಕಾರಣಿ ಆಗಿರ್ಬೋದು.
ಮಕ್ಕಳು ಶಾಲೆಗೆ ಹೋಗುವಾಗ ನಾಯಿಗಳ ಅಟ್ಟಹಾಸದಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗಿ ನಾಗರಿಕರು ಓಡಾಡಲು ಕೂಡ ಕಷ್ಟವಾಗಿದೆ.
ಇವರು ಎಮ್ಮೆ ಚರ್ಮದ ಅಧಿಕಾರಿಗಳು, ಎಮ್ಮೆ ಚರ್ಮದ ರಾಜಕಾರಣಿಗಳು.
ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ, ಎಲ್ಲರೂ ದುಡ್ಡೋರೇ ಇರಲ್ಲ, ಎಲ್ಲರೂ ಕೂಲಿ ಮಾಡೋರು ಇರ್ತಾರೆ. ನಮ್ಮಂಗೆ ಕೂಲಿ ಮಾಡೋರು ನಾವು ಬೆಳಿಗ್ಗೆ ಹೋದ್ರೆ ಸಂಜೆ ಬರಬೇಕು. ಪಾಪಗೆ ಏನೋ ಅಜ್ಜಿ ಮನೆಗೆ ಬಂದಿದೆ ಖುಷಿಯಿಂದ ಅಂತ ಕರ್ಕೊಂಡ್ ಬಂದ್ಬಿಟ್ಟು ತನ್ನ ಕಣ್ಮುಂದೆನೇ ಹಿಂಗೆ ಆಗೋದ್ರೆ ಹೆಂಗೆ ಹೇಳಿ?
ಇವತ್ತು ತುಮಕೂರು ನಗರದ 35 ವಾರ್ಡಲ್ಲೂ ಕೂಡ ರಾಕ್ಷಸ ನಾಯಿಗಳ ಅಟ್ಟಹಾಸ ಹೆಚ್ಚಾಗಿದೆ ರೀ. ಇದೇ ಒಂದು 6 ತಿಂಗಳಿಂದ ನಾನು ವರದಿ ಮಾಡಿದ್ದೆ, ಒಂದು ನಾಯಿಗಳ ಅಟ್ಟಹಾಸ ಹೆಚ್ಚಾಗಿದೆ ಅಂತೇಳಿ. ಯಾರು ಕೂಡ ತಲೆ ಕೆಡಿಸ್ಕೊಂತಾರಿಲ್ಲ ರೀ. ಸುಮ್ಮನೆ 4 ದಿವಸಕ್ಕೆ ಹಿಂಗೆ ಹಿಂಗೆ ಓಡಾಡೋದು, ಬರೋದು, ಮಾಡೋದು ಅಷ್ಟೇ. ಅದು ಬಿಟ್ರೆ ನಾಯಿಗಳ ಏನಾದ್ರು ಮಾಡ್ಬೇಕು ಅನ್ನೋದಿಲ್ಲ ನೋಡ್ರಿ. ಹಜಾನ್ ಅಂತೇಳಿ ಹುಡುಗ, 3 ವರ್ಷದ ಪುಟ್ಟ ಬಾಲಕನಿಗೆ ನಿನ್ನೆ, ಅಂದ್ರೆ 13 ತಾರೀಕು 7ನೇ ತಿಂಗಳು ನಿನ್ನೆ, ನಾಯಿ ಎಷ್ಟು ಕ್ರೂರವಾಗಿ ಅವನಿಗೆ ಕಚ್ಚಿದೆ ಆ 3 ವರ್ಷದ ಬಾಲಕನಿಗೆ ಅಂದ್ರೆ, ಅದು ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ನೋಡಕ್ಕೆ ನಮ್ಗೆ ಒಂಥರ ಮುನ್ಸೊಪ್ತಾ ಇಲ್ಲ ರೀ. ಇವರು ಅಜಾನ್ ಅಂತೇಳಿ, ಅವ್ರ ತಂದೆ ಹೆಸರು ಗೋಸ್ ಪಾಷ ಅಂತೇಳಿ. ಇವರು ಮೂಲತಃ ಬಂದ್ಬಿಟ್ಟು ಬಡೇಶಪಾಳ್ಯದಲ್ಲಿ ವಾಸ ವಾಸ ಇರ್ತಾರೆ. ನಿನ್ನೆ ಇವರು ದಂಪತಿಗಳು ಅಜ್ಜಿ ತಾತನ ಮನೆಗೆ ಅಂತೇಳಿ ದಾನಾ ಪ್ಯಾಲೇಸ್ ಹತ್ರ 2ನೇ ಕ್ರಾಸ್ ಕೆಬಿ ಹತ್ರ ಅಜ್ಜಿ ಮನೆ ಇರುತ್ತೆ, ಅಲ್ಲಿಗೆ ಬರ್ತಾರೆ. ನಾವು ಇವರು ದಂಪತಿ ಬರ್ತಾರೆ.
ನಾವೇನೋ ಕಷ್ಟಪಟ್ಕೊಂಡು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಸರ್ಜನ್ ಇಲ್ಲ ಅಂತ ಹೇಳ್ತಾರೆ. ಅಂತ ಸರ್ಜನ್ ಇಲ್ಲ ಅಂದ್ರೆ, ಸೌಲಭ್ಯ ಇಲ್ಲ ಅಂದ್ರೆ ನಮ್ಮಂತ ಬಡವರು ಎಲ್ಲ ಹೋಗ್ಬೇಕು ಹೇಳಿ ನೀವೇನೆ?
ಆ ಹುಡುಗ ಎಷ್ಟು ಆಟೋ ಇಳಿದ್ಬಿಟ್ಟು ಮನೆ ಒಳಗಡೆ ಹೋಗೋದ್ಕಿಂತ ಮುಂಚೆನೆ ಒಂದು ನಾಯಿ ಬಂದು ಅಟ್ಯಾಕ್ ಮಾಡುತ್ತೆ ಹುಡುಗನಿಗೆ.
ಕೆಳಗಡೆ ಭಾಗ ತುಟಿ ಇವೆಲ್ಲ ಎಷ್ಟು ಕ್ರೂರವಾಗಿ ಕಚ್ಚಿದೆ ಗೊತ್ತೇನ್ರಿ? ಏನ್ ಮಾಡ್ತಾರೆ, ತಕ್ಷಣ ಸರ್ಕಾರಿ ಆಸ್ಪತ್ರೆ ತಗೊಂಡೋಗ್ತಾರೆ ಆ ಬಾಲಕನಿಗೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಸರ್ಜನ್ಗಳಿಲ್ಲ ಅಂತೇಳಿ ಇವರಿಗೆ ಸಬೂಬು ಹೇಳ್ಬಿಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವ್ರಿಗೆ ವಾಪಸ್ ಕಳಿಸ್ಬಿಡ್ತಾರೆ. ಮತ್ತೆ ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಅಂತ ಸರ್ಕಾರಿ ಆಸ್ಪತ್ರೆಗಳು ಇರ್ಬೇಕು?
ಮಕ್ಕಳಿಗೆ ಈ ಥರ ತೊಂದರೆ ಆಗೋದ್ರಿಂದ ನಮ್ಮಂಥವ್ರು ಹೆಂಗ್ ಬದುಕಬೇಕು? ಮಕ್ಕಳನ್ನ ಆಚೆ ಬಿಟ್ಟಿರ್ತೀವಿ, ಸ್ಕೂಲಿಗೆ ಬಿಟ್ಟಿರ್ತೀವಿ, ಸಂಜೆ ಟ್ಯೂಷನಿಂದ ಬರ್ತಾ ಇರ್ತವೆ, 7 ಗಂಟೆ ಆಗಿರುತ್ತೆ. ಈ ಥರ ಹಿಂದೆ ಮುಂದೆ
ಸಿದ್ಧಗಂಗಾ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಪಾಪನ ಅಡ್ಮಿಟ್ ಮಾಡ್ತಾರೆ. ನಿನ್ನೆ ಒಂದು ದಿವಸಕ್ಕೆ ಖರ್ಚು ಹೆಚ್ಚು ಕಡಿಮೆ
ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಎಲ್ಲರೂ ದುಡ್ಡಿರೋರೇ ಇರಲ್ಲ ಸರ್. ಇವಾಗ 1.5 ಲಕ್ಷ ನಾವು ಕಟ್ಟಬೇಕು. ಇವಾಗ ಸದ್ಯಕ್ಕೆ ಇವಾಗ ಕಟ್ಟಿಲ್ಲ ಅಂದರೆ ಆಗೋದಿಲ್ಲ. ನಾವು ಎಲ್ಲಿಂದ ತರೋಣ? ಅವರಪ್ಪ ನೋಡಿದ್ರೆ ಆಟೋ ಡ್ರೈವರು.
ಕಷ್ಟಪಟ್ಟು ಅವ್ರ ಇವ್ರ ಭಿಕ್ಷೆ ಬೇಡಿ ಅದನ್ನ ಪಾಪಕ್ಕೆ ಸೇರಿಸಿದ್ದಾರೆ. ಪಾಪು ಅದೇನು ತುಂಬಾ ಸೀರಿಯಸ್ ಆಗಿದೆ. ತುಮಕೂರು ನಗರದ 35 ವಾರ್ಡ್ಗಳಲ್ಲಿ ನಾಯಿಗಳ ಅಟ್ಟಹಾಸ ಹೆಚ್ಚಾಗಿದೆ ರೀ.
ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ರಘು ಬಾರ್ ಅಂತ ಇದೆ, ಅದ್ರ ಮುಂದೆ ಒಂದು ಫೀಲ್ಡ್ ಇದೆ. ಆ ಫೀಲ್ಡ್ ಹತ್ರ ತುಂಬ ತಗೊಂಡು ಬಂದು ನಾನ್ ವೆಜ್ ವೇಸ್ಟ್ ಆಗಿರೋದನ್ನೆಲ್ಲ ಹಾಕಿರ್ತಾರೆ. ಅಲ್ಲಿ ಏನಾಗಿದ್ದಾವೆ, ಈ ಬೀದಿ ನಾಯಿ ಎಲ್ಲ ವಾಸಿ ಆಗಿಬಿಟ್ಟಿದ್ದಾವೆ. ಅಲ್ಲಿ ವಾಸವಾಗಿದೆ ಏನಾಗಿದೆ, ಅವಕ್ಕೆಲ್ಲ ಅದೇ ಆಹಾರ ತಿನ್ನಬೇಕು ಅನ್ನೋಂತಹ ಇದಾಗಿದೆ. ಮಕ್ಕಳನ್ನ ಈ ಥರ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿದ್ರೆ ಏನು ಮಾಡ್ತಾ ಇದೆ, ಬಂದು ಅದನ್ನು ಬೈಟ್ ಮಾಡ್ತಾ ಇದ್ದಾರೆ.
ಬಡವ್ರ ಮಕ್ಳಿಗೆ ನಾಯಿ ಕಚ್ಚಿದ್ರೆ ಏನಾರ ಮಾಡ್ಕೊಳ್ಳಿರಿ. ಅಧಿಕಾರಿಗಳಿಗೆ ರಾಜಕಾರಣಿಗಳು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಇದೇ ಇವತ್ತೇನು ತುಮಕೂರು ಜಿಲ್ಲಾ ಗೃಹ ಮಂತ್ರಿಗಳು ಪರಮೇಶ್ವರ್ ಆಗ್ಲಿ, ಸ್ಥಳೀಯ ಶಾಸಕರಿದ್ದಾರೆ ಜ್ಯೋತಿ ಗಣೇಶ್ ಆಗ್ಲಿ, ಆಮೇಲೆ ಈಗ ನೂತನವಾಗಿ ಸಂಸದರಿದ್ದಾರೆ ಸೋಮಣ್ಣ ಅವರಾಗ್ಲಿ, ಜಿಲ್ಲಾಧಿಕಾರಿ ಆಗ್ಲಿ, ನಗರ ಪಾಲಿಕೆ ಆಯುಕ್ತರಾಗ್ಲಿ, ನಗರ ಪಾಲಿಕೆ ಅಧಿಕಾರಿಗಳಾಗ್ಲಿ, ಸ್ಥಳೀಯ ಇರ್ತಕ್ಕಂಥ ರಾಜಕಾರಣಿಗಳು, ಇವ್ರ ಮಕ್ಳಿಗೆ ಏನಾದ್ರು ಈ ತರ ಇವ್ರ ಮಕ್ಳಿಗೆ ಇವ್ರ ಮೊಮ್ಮಕ್ಳಿಗೆ ನಾಯಿ ಕಚ್ಚಿದ್ರೆ ಏನ್ ಮಾಡ್ತೀವಿ ಗೊತ್ತೇನ್ರಿ? ಈ ತರ ನೋಡ್ರಿ, ಯಾರಿಗೂ ಆಗ್ಬಾರ್ದು, ಯಾರದೇ ಮಕ್ಳಾಗಿರ್ಲಿ, ಮಕ್ಳು ಮಕ್ಳೇನೆ. ಇವರು ಮಾನ ಮರ್ಯಾದೆ ಇಲ್ಲ ಇರ್ತಕ್ಕಂಥ ಅಧಿಕಾರಿಗಳು, ಮಾನ ಮರ್ಯಾದೆ ಇಲ್ಲ ಇರ್ತಕ್ಕಂಥ ರಾಜಕಾರಣಿಗಳು.
ನಾಯಿಗಳಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಸರ್ಕಾರದಿಂದ ಏನಾದರೂ ಒಂದು ತೀರ್ಮಾನ ತಗೊಬೇಕು. ಇದೇ ಥರ ಒಂದೇ ಮಗು ಅಂತ ಮಗು ಮಗುನೇ ಸರ್, ಯಾರದೇ ಮಗು ಇರಲಿ, ಎಲ್ಲನ ಇರಲಿ, ಯಾವ ಏರಿಯಾದರಲ್ಲೂ ಇರಲಿ, ಇದು ಒಂದು ವ್ಯವಸ್ಥೆನ ನೀವು ಮಾಡಲೇಬೇಕು. ಆಮೇಲೆ
ಇಂಥ ಬೂಟಾಟಿಕೆ ಅಧಿಕಾರಿಗಳು, ಬೂಟಾಟಿಕೆ ರಾಜಕಾರಣಿಗಳು ಇಟ್ಕೊಂಡು ತುಮಕೂರು ನಗರದ ಜನರು ನೆಮ್ಮದಿಯಲ್ಲಿ ಇರಕ್ ಆಗುತ್ತೇನ್ರಿ? ನೆಮ್ಮದಿಯಲ್ಲಿ ಜೀವನ ಮಾಡಕ್ಕಾದ್ರೂ ಆಗುತ್ತಾ? ನೆಮ್ಮದಿಯಲ್ಲಿ ಹೊರ ವಾಸ ಮಾಡಕ್ಕಾಗುತ್ತಾ? ನನಗೆ ಗೊತ್ತಿರೋ ಪ್ರಕಾರ ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಆಯುಕ್ತರಿಗೆ ಪ್ರಾಣಿ ದಯ ಏನು ಸಂಘ ಇದಲ್ಲ, ಇವರ ಒತ್ತಡ ಅತಿ ಹೆಚ್ಚಿದೆ, ನಾಯಿಗಳನ್ನ ಕೊಲ್ಬೇಡಿ ಅಂತೇಳಿ ಒತ್ತಡ ಹಾಕ್ತಾ ಇದಾರೆ ಅಂತೇಳಿ ಇರ್ತಕ್ಕಂಥ ಮಾಹಿತಿ, ನನಗೆ ಇರ್ತಕ್ಕಂಥ ಮಾಹಿತಿ. ಇಲ್ಲಿ ಏನಾಗಿದೆ ಅಂದ್ರೆ ನಗರ ಪಾಲಿಕೆ ಆಯುಕ್ತರು ಮತ್ತು ನಗರ ಪಾಲಿಕೆ ಅಧಿಕಾರಿಗಳು ಹೆಲ್ಪ್ಲೆಸ್ ಆಗ್ಬಿಟ್ಟಿದ್ದಾರೆ. ಇವರಿಗೆ ಅತಿ ಹೆಚ್ಚು ಭಯ ಕಾಡ್ತಿರ್ತಕ್ಕಂಥದ್ದು ಏನು ಪ್ರಾಣಿ ದಯ ಸಂಘದವರು.
ಬಂದು ಮಗುನ ಭೇಟಿ ಮಾಡಿ ಆದಷ್ಟು ಸಹಾಯ ಮಾಡಲಿ. ಯಾಕಂದರೆ ಎಲ್ಲರೂ ಶ್ರೀಮಂತರೇ ಇರಲ್ಲ sir. 1.5 lakh is not a small amount, ಅದೊಂದು ದೊಡ್ಡ ಅಮೌಂಟು. ಸೊ ಬಂದು ಮಗುನ ನೋಡಿಕೊಂಡು ಒಂದು ಏನಾದರೂ ವ್ಯವಸ್ಥಿತವಾಗಿ ಮಾಡಿಕೊಳ್ಳಿ ಅಷ್ಟೇ.
ಎಲ್ಲಿ ಘಟನೆ ಇದು.
ಇದು ಮೆಲಕೋಟೆ ರಸ್ತೆಯಲ್ಲಿರುವಂತಹ KEB office ರಸ್ತೆಯಲ್ಲಿ ಆಗಿರುವಂತದ್ದು.
ನಾಯಿಗಳನ್ನ ಕೊಲೆ ಮಾಡಬೇಡಿ, ನಾಯಿಗಳನ್ನ ಸಾಯಿಸ್ಬಿಡಿ, ನಾಯಿಗಳನ್ನ ಕೊಲೆ ಮಾಡಬೇಡಿ, ಸಾಯಿಸ್ಬಿಡಿ ಅಂತ ನೋಡಿ ಅಂತ ಹೇಳಿದ್ರೆ ನಾಯಿಗಳ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇರ್ತದೆ ನೋಡ್ರಿ. ನಾಯಿ ಸತ್ರೆ ಅಳಂತಾರೆ ಯಾರಿಲ್ಲ ರೀ. ದಿನಕ್ಕೆ ಲಾರಿಗೆ ಬಸ್ಗೆ ಸಿಹಾಕೊಂಡು ಸಾಕಷ್ಟು ನಾಯಿಗಳು ಸಾಯ್ತಾ ಇದೆ. ಯಾರು ಹೋಗ್ಬಿಟ್ಟು ನಾಯಿ ತಗೊಂಡ್ಬಿಟ್ಟು ಮಣ್ಣು ಮಾಡ್ತಾರ, ಇಲ್ಲ ಅಂತ್ಯ ಸಂಸ್ಕಾರ ಮಾಡ್ತಾರ, ಇಲ್ಲ ತಿಥಿ ಮಾಡ್ತಾರ? ಅದಕ್ಕೆ ಗೊತ್ತಾಗತ್ ಬೇಡವಾ? ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪ್ರಾಣಿ ದಯಾ ಸಂಘದವ್ರಿಗೆ ದಯವಿಟ್ಟು ಈ ಗೋಶಾಲೆ ಇದೆಯಲ್ಲ, ಗೋಶಾಲೆ ತರ ನೀವು ಕೂಡ ಒಂದು ನಾಯಿ ಶಾಲೆ ಅಂತ ಮಾಡ್ಕೊಳ್ಳಿ. ತುಮಕೂರು ನಗರದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಿ ತಗೊಂಡ್ಬಿಟ್ಟು ಎಲ್ಲಾರು ಒಂದ್ ಕಡೆ ಒಂದು 10 ಎಕರೆ 20 ಎಕರೆ ಜಾಗ ತಗೊಂಡು ಎಲ್ಲ ನಾಯಿಗಳು ಸಾಕೊಳ್ಳಿ ಸರ್. ದಯವಿಟ್ಟು ಮನುಷ್ಯನ ನೆಮ್ಮದಿಯಾಗಿ ಬದುಕಕ್ ಬಿಡಿ, ಮಕ್ಳಿಗೆ ನೆಮ್ಮದಿಯಾಗಿ ಬದುಕಕ್ ಬಿಡಿ. ನೋಡಿ, ಇದು ನಗರ ಪಾಲಿಕೆ ಆಯುಕ್ತರು ಅಂತ ಹೇಳ್ತಾ ಇದ್ರು. ತುಮಕೂರು ನಗರದ ಗೋಕುಲ್ ಬಡಾವಣೆಯಲ್ಲಿ ಒಂದು ಹುಚ್ಚು ನಾಯಿ 5 ಜನಕ್ಕೆ ಕಡಿದಿದೆ.
ಹೋದ್ವಾರ ಗೋಕುಲ್ ಎಕ್ಸ್ಟೆನ್ಷನ್ ಮತ್ತೆ ಸಿದ್ದರಾಮೇಶ್ವರ ಬಡಾವಣೆಯಲ್ಲಿ ಒಂದು ಹುಚ್ಚು ನಾಯಿ 5 ಜನರಿಗೆ ಕಚ್ಚಿದೆ ಅಂತ ನಮಗೆ ಮಾಹಿತಿ ಬಂದಿತ್ತು.
ಇವತ್ತು ಬಹುತೇಕವಾಗಿ ಹಾದಿ ಬೀದಿಯಲ್ಲಿ ತಿರುಗಾಡ್ತಾ ಬಡವ್ರ ಮಕ್ಳು ಕಣ್ರಿ. ಯಾವೊಬ್ಬ ರಾಜಕಾರಣಿ ಮಗ ಬರಲ್ಲ. MLA, MP, minister, ಏನೋ ದೊಡ್ಡ ದೊಡ್ಡ ಅಧಿಕಾರಿಗಳು, DC ಮಕ್ಳು ಇರ್ಬೋದು, ಕಮಿಷನರ್ ಮಕ್ಳು ಇರ್ಬೋದು, SP ಮಕ್ಳು ಇರ್ಬೋದು, ಯಾವ ಎಲ್ಲ ಅವರೆಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು. ನಿಮ್ಮ ಮಕ್ಕಳು ಮನೆಯ ಗೇಟಿಂದ ಈಚೆ ಬಂದು ಕೂಡ ಆಟ ಆಡಕ್ ಹೋಗಲ್ಲ.
ಅಂಡ್ ಪೇರೆಂಟ್ಸ್ ಮಕ್ಕಳನ್ನ ಒಬ್ಬರನ್ನೇ ಬಿಡಬಾರ್ದು ಬೀದಿಗಳಲ್ಲಿ.
ಬೇಕು ಮಕ್ಕಳನ್ನ ಆಚೆ ಬಿಟ್ಟಿರ್ತೀವಿ, ಸ್ಕೂಲಿಗೆ ಬಿಟ್ಟಿರ್ತೀವಿ, ಸಂಜೆ ಟ್ಯೂಷನಿಂದ ಬರ್ತಾ ಇರ್ತವೆ, 7 ಗಂಟೆ ಆಗಿರುತ್ತೆ.
ಇದಕ್ಕೆ ಮೂಲ ಕಾರಣನೇ ತುಮಕೂರು ನಗರದಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಈ ಚಿಕನ್ ಅಂಗಡಿ, ಮಟನ್ ಅಂಗಡಿಯಿಂದ. ಇವತ್ತು ನೋಡ್ರಿ, ಇವತ್ತು ಅಬ್ಸರ್ವ್ ಮಾಡ್ರಿ, ಒಂದೊಂದು ಚಿಕನ್ ಅಂಗಡಿ, ಒಂದೊಂದು ಮಟನ್ ಅಂಗಡಿ ಹತ್ರ ಕಮ್ಮಿ ಆದ್ರೂ 15ರಿಂದ 20 ನಾಯಿ ಇರುತ್ತೆ. ಆ ಬಿಸಾಕ ಗಲೀಜು ತಿಂದು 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 ನಾಯಿಗಳಿಗೆ ಅಲ್ಲಿಂದ ದೌಡಲ್ಲಿ ರಸ ಇಳಿದು ಬಿಟ್ಟಿದೆ. ನಾಯಿಗಳಿಗೆ ಮಾಂಸ ಬೇಕು, ರಕ್ತ ಬೇಕು. ಮನುಷ್ಯ ಆದ್ರೇನೋ, ಏನೋ ಪ್ರಾಣಿ ಆದ್ರೆ ಯಾರಾದ್ರೇನೋ.
ಒಂದು ಬ್ಯಾಗು ಕೂಡ ತಗೊಂಡೋಗ್ತಿದ್ರು, ನಾಯಿಗಳು ಅಟ್ಯಾಕ್ ಮಾಡ್ತಾ ಇದೆ.
ಇವರೆಲ್ಲ ಮಾನ ಮರ್ಯಾದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ಮಾನ ಮರ್ಯಾದೆ ಇಲ್ಲದಿರ್ತಕ್ಕಂಥ ರಾಜಕಾರಣಿಗಳು ಕಣ್ರಿ. ಸ್ವಲ್ಪ ಅನ್ನೋದು ಕಾಮನ್ ಸೆನ್ಸ್, ಮ್ಯಾನರ್ಸ್ ಏನಾರು ಐತೇನ್ರಿ ನಿಮ್ಗೆ ರೀ? ನಾಚಿಕೆ ಆಗ್ಬೇಕಣ್ರಿ ಇಂಥ ಅಧಿಕಾರಿಗಳು, ಇಂಥ ರಾಜಕಾರಣಿಗಳನ್ನ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅವ್ರಂದ್ರೆ ತುಮಕೂರು ಜಿಲ್ಲೆಗೆ ಒಂಥರ ಅವಮಾನ ಕಣ್ರಿ. ಚಿಕ್ಕ ಮಗು ರೀ, ಎಷ್ಟು ಕ್ರೂರವಾಗಿ ನಾಯಿ ಕಡ್ದಿದೆ ಅಂದ್ರೆ ಬಡವರು ದುಡ್ಡಿಲ್ಲ ಕಾಸಿಲ್ಲ ಏನ್ರಿ ಮಾಡ್ತಾರೆ? ಹೋಗ್ಬಿಟ್ಟು ಯಾರು MLA ದುಡ್ಡು ಕೊಡ್ತೀರನ್ರಿ ಹೋಗ್ಬಿಟ್ಟು ನೀವು ಅಲ್ಲಿ? ಇಲ್ಲ ನಮ್ಮ ತುಮಕೂರು ನಗರದ, ತುಮಕೂರು ಜಿಲ್ಲೆಯ ಗೃಹ ಮಂತ್ರಿಗಳು ನೀವೇನೋ ದುಡ್ಡು ಕೊಡ್ತೀರಾ ಸ್ವಾಮಿ? ಇಲ್ಲ ಸೋಮಣ್ಣ ನೀವು ಹೋಗ್ಬಿಟ್ಟು ದುಡ್ಡು ಕೊಡ್ತೀರಾ ಅಲ್ಲಿ? ಯಾರು ಕೊಡಲ್ಲ ರೀ. ಯಾರ ಕಷ್ಟಕ್ಕೆ ಯಾವನು ಆಗಲ್ಲ. ನಿಮ್ಮ ನಿಮ್ಮ ಬೇಳೆಕಾಳು ಬೇಯಿಸ್ಕೊಬೇಕು, ರಾಜಕೀಯ ಮುಂದುವರಿಬೇಕಂದ್ರೆ ನೀವು ಬೂಟಾಟಿಕೆ ಮಾತುಗಳು, ಬೂಟಾಟಿಕೆ ನಾಟಕದ ವ್ಯವಹಾರಗಳು ಮುಂದುವರಿತದಷ್ಟೇ. ಬಡವ್ರ ಬಗ್ಗೆ, ಬಡವ್ರ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥ ಯಾವೊಬ್ಬ ರಾಜಕಾರಣಿಲ್ಲ, ಯಾವೊಬ್ಬ ಅಧಿಕಾರಿನಿಲ್ಲ ರೀ.
ಈಗಲೂ ಏನು ಕಾಲ ಮಿಂಚಿಲ್ಲ. ನಗರ ಪಾಲಿಕೆ ಆಯುಕ್ತರ ಮೇಲೆ ಅತಿ ಹೆಚ್ಚು ಒತ್ತಡ ಇದೆ ಪ್ರಾಣಿ ದಯಾ ಸಂಘದವ್ರದ್ದು ಅಂತೇಳಿ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಇದಕ್ಕೆ ಕೂಡಲೇ ಕೂತ್ಕೊಂಡು ಜಿಲ್ಲಾಧಿಕಾರಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಏನು MP ಆಗಿರ್ಬೋದು, ಪಕ್ಷ ಭೇದ ಭಾವ ಮರೆತು ಒಂದು ಮನುಷ್ಯತ್ವದ ಒಂದು ರೀತಿಯಲ್ಲಿ ಒಂದು ಮೀಟಿಂಗ್ ಮಾಡಿ ನಾಯಿಗಳಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್. ನಿಮ್ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ರಿ, ಅದು ಒಂದು ಹೇಳ್ಬಿಡ್ರಿ. ನಾವೇನು ಮಾಡಲ್ಲ, ನಮ್ ಕೈಲಿ ಆಗೋದಿಲ್ಲ ಮಾಡೋದಕ್ಕೆ. ಯಾವ ಮಕ್ಕಳಾದ್ರೂ ಸಾಯ್ಲಿ, ಯಾವನಾರು ವಯಸ್ಸಾಗಿರೋ ಸಾಯ್ಲಿ, ಯಾವ್ದಾದ್ರು ಪ್ರಾಣಿ ಮೇಲೆ ದಾಳಿ ಮಾಡಲಿ, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಹೆಂಡ್ರು ಮಕ್ಕಳು ಮನೆಯಲ್ಲಿ ಸೇಫ್ ಆಗಿದ್ದಾರೆ.
ಇದಕ್ಕೆ ಇದರ ಸಂಬಂಧಪಟ್ಟ ಅಧಿಕಾರಿ ಕೂಡಲೇ ಕಡಿವಾಣ ಹಾಕಲಿದ್ದರೆ ಮುಂದಿನ ದಿನದಲ್ಲಿ ನಾವು ಮಹಾನಗರ ಪಾಲಿಕೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿ ಕಚೇರಿಗಳ ಮುಂದೆ ನಿಂತು.
ತುಮಕೂರು ನಗರದಲ್ಲಿ ನಾಯಿಗಳ ಅಟ್ಟಹಾಸ, ಕೈ ಚೆಲ್ಲಿ ಕುಳಿತಿರುವ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿಯಾಗಿತ್ತು.